Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಕನ್ನಡ ಪಠ್ಯಪುಸ್ತಕ ಭಾಗ 2, ಇದರ ಗದ್ಯ ಭಾಗ 5, ಧನ್ಯವಾದ ಹೇಳಿದ ಕೊಕ್ಕರೆ, LBA lessonbasedassessmentದ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಲಿಕಾಂಶಗಳು. ಇವು ಕೇವಲ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳನ್ನು ಓದಿ ಸರಿಯಾದ ಉತ್ತರಕ್ಕೆ ಗುರುತು ಮಾಡಿ ಬರೆಯಿರಿ. ಇವು ಒಂದು ವಾಕ್ಯದ ಪ್ರಶ್ನೆಗಳು. ಈ ಮಾತುಗಳ ಸಂದರ್ಭವನ್ನು ವಿವರಿಸಿ. ಕೆಳಗೆ ನೀಡಿರುವ ಪದಗಳನ್ನು ಓದಿ ನಾಮಪದ, ಸರ್ವನಾಮ ಪದಗಳನ್ನು ವಿಂಗಡಿಸಿ ಬರೆಯಿರಿ. ತತ್ಸಮ ತದ್ಭವಗಳನ್ನು ಹೊಂದಿಸಿ ಬರೆಯಿರಿ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರವನ್ನು ನೀಡಿ. ಧನ್ಯವಾದ ಹೇಳಿದ ಕೊಕ್ಕರೆ ಈ ಗದ್ಯ ಭಾಗದ ಮಾದರಿ ಉತ್ತರಗಳು. LBAಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಇವು ಉತ್ತರಗಳಾಗಿರುತ್ತವೆ. ಯಾರು ಯಾರಿಗೆ ಹೇಳಿದರು ಪ್ರಶ್ನೆಗಳಿಗೆ ಉತ್ತರಗಳು. ನಾಮಪದ, ಸರ್ವನಾಮ, ತತ್ಸಮ ತದ್ಭವಗಳು.
ಗದ್ಯಪಾಠ 6, ಸಿದ್ಧಾರೂಢ ಜಾತ್ರೆ. ಕಲಿಕಾ ಫಲಗಳು. ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸಿದ್ಧಾರೂಢರ ಜಾತ್ರೆಯು ಶಿವರಾತ್ರಿ ದಿನಗಳಲ್ಲಿ ನಡೆಯುತ್ತದೆ. ಅದರಗುಂಜಿ ಶಾಲೆಯ ವಿದ್ಯಾರ್ಥಿಗಳು ಶಾಲೆಗೆ ತೆರಳಿದರು. ಸಿದ್ಧಾರೂಢರು ಮೂಲತಃ ಬೀದರ್ ಜಿಲ್ಲೆಯವರು. ಮಠದಲ್ಲಿ ಜನರು ಭಜನೆ ಮಾಡುತ್ತಿದ್ದಾರೆ. ಸದಾನಂದರು ಸ್ನೇಹಿತರಿಗೆ ಮಿಠಾಯಿ ಹಂಚಿದರು. ಭಾರತವು ನೂರಾರು ಮಠಗಳಿಂದ ತುಂಬಿದ ದೇಶ. ಪದಗಳಿಗೆ ಅರ್ಥ ಬರೆಯಿರಿ. ತೇರು ರಥ, ಉತ್ತತ್ತಿ ಒಣ ಖರ್ಜೂರ, ಹೋಳಿಗೆ ಒಬ್ಬಟ್ಟು. ಜೋಡು ನುಡಿಗಳನ್ನು ಹೊಂದಿಸಿ ಬರೆಯಿರಿ. ಆಟ ಪಾಠ, ಅಕ್ಕ ಪಕ್ಕ, ಹಳ್ಳ ಕೊಳ್ಳ, ಹಿಗ್ಗು ಕುಗ್ಗು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಿದ್ಧಾರೂಢರ ಮಠವು ಯಾವ ಜಿಲ್ಲೆಯಲ್ಲಿದೆ? ಧಾರವಾಡ ಜಿಲ್ಲೆಯಲ್ಲಿದೆ. ತೇರಿನ ಕಳಸ ಹೇಗೆ ಹೊಳೆಯುತ್ತಿದೆ? ಲಕಲಕ ಹೊಳೆಯುತ್ತಿದೆ. ಸಿದ್ಧಾರೂಢರು ಯಾವ ವರ್ಷದಲ್ಲಿ ಜನಿಸಿದರು? 1836ರಲ್ಲಿ ಜನಿಸಿದರು. 17ನೇ ಪ್ರಶ್ನೆ, ಮಂಟಪವನ್ನು ಹೇಗೆ ಸಿಂಗರಿಸಿದರು? ತಳಿರು ತೋರಣಗಳಿಂದ ಸಿಂಗರಿಸಿದರು. ಸಿದ್ಧಾರೂಢ ಮಠದಿಂದ ಸ್ಫೂರ್ತಿ ಪಡೆದ ರಾಷ್ಟ್ರ ನಾಯಕರು ಯಾರು? ಗಾಂಧೀಜಿ ಮತ್ತು ತಿಲಕರು. ತೇರಿನ ಮೇಲೆ ಜನರು ಏನನ್ನು ಎಸೆಯುತ್ತಿದ್ದಾರೆ? ಉತ್ತತ್ತಿ ಮತ್ತು ಬಾಳೆಹಣ್ಣುಗಳನ್ನು. ಈ ವಾಕ್ಯದಲ್ಲಿರುವ ಕ್ರಿಯಾಪದಗಳನ್ನು ಗುರುತಿಸಿ. ಹೋದನು, ಬಂದರು. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಮಠ ಮಾನ್ಯಗಳು, ಮಠಗಳು ಮಾನ್ಯಗಳು, ಮಠ ಮಾನ್ಯಗಳು. ನೆರೆಯೂರು, ನೆರೆ ಪ್ಲಸ್ ಊರು ನೆರೆಯೂರು. ಪದಗಳಲ್ಲಿರುವ ಲಿಂಗಗಳನ್ನು ಗುರುತಿಸಿ. ಶಂಕರ ಪುಲ್ಲಿಂಗ, ಫಾತಿಮಾ ಸ್ತ್ರೀಲಿಂಗ. ಈ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಸಿದ್ಧಾರೂಢ ಜಾತ್ರೆ ಮಾದರಿ ಉತ್ತರಗಳು. ಬಿಟ್ಟ ಸ್ಥಳಗಳಿಗೆ ಸೂಕ್ತ ಪದ ಉತ್ತರಗಳು. ಪದಗಳ ಅರ್ಥದಲ್ಲಿ ಬರುವಂಥ ಶಬ್ದ. ಒಂದು ಅಂಕದ ಪ್ರಶ್ನೆಗಳು. ಇವು 2-3 ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. Thank you.